ಎಲ್ಲರಿಗೂ ನಮಸ್ಕಾರ. ಇವತ್ತು ಕಡಲೆ ಬೀಜ ಬೀನ್ಸ್ ಪಲ್ಯ ಬಸ್ಸಾರು ಮಾಡೋದು ನೋಡೋಣ. ತುಂಬ ಚೆನ್ನಾಗಿರುತ್ತೆ ಸಾಂಬಾರು ಮಾತ್ರ. ಪಲ್ಯ ಕೂಡ ಆರೋಗ್ಯಕ್ಕೆ ಒಳ್ಳೆಯದು. ಮುದ್ದೆ ಅನ್ನ ಜೊತೆ ಒಳ್ಳೆ ಕಾಂಬಿನೇಷನ್ನು. ಇವಾಗ ಕಡಲೆಕಾಯಿ ಸೀಸನ್ ಆಗಿರೋದ್ರಿಂದ ನಾನು ಹಸಿ ಕಡಲೆ ಬೀಜ ಉಪಯೋಗಿಸ್ತಾ ಇದ್ದೀನಿ. ಒಂದು ಕಪ್ ಫುಲ್ ಕಡಲೆ ಬೀಜ ತೊಗೊಂಡಿದ್ದೀನಿ. ಅದನ್ನು ಎರಡು ಮೂರು ಸಲ ತೊಳೆದು ಅದರಲ್ಲಿ ಕೊಳ್ತಿರೋ ಬೀಜ ಎಲ್ಲ ಇದ್ದರೆ ತೆಗೆದು ಕ್ಲೀನ್ ಮಾಡಿ ಕುಕ್ಕರ್ಗೆ ಹಾಕಿರೋದು. ನೀವು ಬೇಕಾದರೆ ಬೇಳೆ ಕೂಡ ಹಾಕ್ಕೋಬೋದು. ನಾನು ಕಡಲೆಕಾಯಿ ಬೀಜ ಉಪಯೋಗಿಸಿದ್ದೀನಿ. ಉಪ್ಪು ಹಾಕಿ ಎರಡು ಲೋಟ ನೀರು ಹಾಕಿರೋದು. ಒಣ ಕಡಲೆ ಬೀಜ ಆಗಿದ್ದರೆ ರಾತ್ರಿ ನೆನೆಸಿ ಬೆಳಗ್ಗೆ ಹಾಕಬೇಕು. ಇದು ಹಸಿ ಆಗಿರೋದ್ರಿಂದ ನಾನು ಒಂದು ನಾಲ್ಕು ವಿಜಲ್ ಕೂಗಿಸ್ಕೊಂಡಿದ್ದೀನಿ. ನೋಡಿ, ಕಡಲೆ ಬೀಜ ಒಂದು ಎಂಬತ್ತು ಪರ್ಸೆಂಟ್ ಬೆಂದಿದೆ. ಇವಾಗ ತರಕಾರಿ ಜೊತೆ ಬೆಂದರೆ ಸರೋಗುತ್ತೆ. ತರಕಾರಿ ಬೀನ್ಸು ಗೋರೆಕಾಯಿ ತೊಗೊಂಡಿದ್ದೀನಿ. ಕಟ್ ಮಾಡಿ ಚೆನ್ನಾಗಿ ತೊಳೆದು ಕುಕ್ಕರ್ಗೆ ಹಾಕಿರೋದು. ನಾನು ಆವಾಗಲೇ ಕಡಲೆ ಬೀಜಗೆ ಉಪ್ಪು ಹಾಕಿರೋದು. ಇವಾಗ ತರಕಾರಿಗೆ ಬೇಕಾದಷ್ಟು ಉಪ್ಪು ಹಾಕಿ ಎರಡು ಲೋಟ ನೀರು ಹಾಕಿ ಲಿಡ್ ಕ್ಲೋಸ್ ಮಾಡಿ ಮೂರು ವಿಜಲ್ ಕೂಗಿಸಿದ್ದೀನಿ. ಪಲ್ಯಕ್ಕೆ ಕಡಲೆ ಬೀಜ ಬೇಯಿಸ್ಕೊಳ್ತಾ ಇರೋದು. ಕಡಲೆ ಬೀಜ ಬೇಯಿಸ್ಕೊಂಡು ತಣ್ಣಗಾದಮೇಲೆ ಸಿಪ್ಪೆ ತೆಗೆದು ಮಿಕ್ಸಿ ಜಾರ್ಗೆ ಹಾಕಿರೋದು. ಪಲ್ಯಕ್ಕೆ ಬೇಕಾದಷ್ಟು ಖಾರ, ಖಾರದ ಪುಡಿ, ಚಿಕ್ಕದಾಗಿ ಉಪ್ಪು ಹಾಕಿ ನುಣ್ಣಗೆ ರುಬ್ಕೋಬೇಕು. ಇವಾಗ ಕುಕ್ಕರ್ ತಣ್ಣಗಾದಮೇಲೆ ನೋಡಿ, ಬೇಳೆ ತರಕಾರಿ ಎಲ್ಲ ಕರೆಕ್ಟಾಗಿ ಬೆಂದಿದೆ. ತುಂಬ ಚೆನ್ನಾಗಿರುತ್ತೆ ಪಲ್ಯ ಮಾತ್ರ. ಎಲ್ಲ ಕರೆಕ್ಟಾಗಿ ಬೆಂದಿದೆ ನೋಡಿ. ಇವಾಗ ಇದನ್ನು ಸೋದಿಸ್ಕೊಳ್ಳೋಣ. ಟ್ರೈನರ್ಗೆ ಹಾಕ್ತಾ ಇರೋದು. ಒಂಚೂರು ನೀರಿರಬಾರ್ದು. ತರಕಾರಿ ಆಪ್ಷನಲ್ಲು, ನೀವು ಯಾವ ತರಕಾರಿ ಬೇಕಾದರೂ ಹಾಕ್ಕೋಬೋದು. ಒಗ್ಗರಣೆಗೆ ಒಂದು ಬಾಣಲಿಯಲ್ಲಿ ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ, ಕರಿಬೇವು, ಜಜ್ಜಿರೋ ಬೆಳ್ಳುಳ್ಳಿ ಹಾಕಿರೋದು. ಈರುಳ್ಳಿ ಹಾಕಿ ಫ್ರೈ ಮಾಡ್ಕೋಬೇಕು. ನಾನಿಲ್ಲಿ ಮೂರು ಮೀಡಿಯಮ್ ಸೈಜ್ ಈರುಳ್ಳಿ ಕಟ್ ಮಾಡಿದ್ದೀನಿ. ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ನಾವು ಬೇಯಿಸ್ಕೊಂಡಿರೋ ಕಡಲೆ ಬೀಜ ಬೀನ್ಸ್ ಹಾಕಿರೋದು. ಇದು ಪುಡಿ, ಕಡಲೆ ಪುಡಿ ಪಲ್ಯಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದು. ಸಣ್ಣ ಉರಿಯಲ್ಲಿ ಮಿಕ್ಸ್ ಮಾಡ್ಕೋಬೇಕು, ಎಲ್ಲಿ ಗಂಟು ಕಟ್ಟಬಾರ್ದು. ನಿಧಾನವಾಗಿ ಎಲ್ಲ ಮಿಕ್ಸ್ ಮಾಡಿಕೊಂಡು ನೋಡಿ, ಪಲ್ಯ ಎಷ್ಟೊಂದು ಚೆನ್ನಾಗಿದೆ. ನೀವು ಕಡಲೆ ಬೀಜ ಬದಲು ಬೇಳೆ ಕೂಡ ಹಾಕ್ಕೊಂಡು ಮಾಡ್ಕೋಬೋದು.
ಸಾಂಬಾರಿಗೆ ಒಂದು ಪಾತ್ರೆಯಲ್ಲಿ ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ, ಈರುಳ್ಳಿ ಹಾಕಿ, ಈರುಳ್ಳಿ ಫ್ರೈ ಆಗೋಷ್ಟೊತ್ತಿಗೆ ಮಸಾಲೆ ರುಬ್ಕೊಳ್ಳೋಣ. ನಾನು ಇಲ್ಲಿ ಮೀಡಿಯಮ್ ಸೈಜ್ ನಾಲ್ಕು ಟೊಮಾಟೊ ತೊಗೊಂಡಿದ್ದೀನಿ. ಒಂದು ಗಡ್ಡೆ ಬೆಳ್ಳುಳ್ಳಿ ಬಿಡಿಸಿ ಹಾಕಿರೋದು, ಜೀರಿಗೆ ಸ್ವಲ್ಪ, ಮೆಣಸು ಒಂದೊಂದು ಸ್ಪೂನ್ ತೊಗೊಂಡಿದ್ದೀನಿ, ಧನಿಯಾ ಪುಡಿ ಒಂದು ಸ್ಪೂನು, ಖಾರದ ಪುಡಿ ಒಂದು ಸ್ಪೂನು. ನೀವು ಬೇಕಾದರೆ ರಸಂ ಪುಡಿ ಇಲ್ಲ ಮೆನ್ ಮೆಂತ್ಯ ಒಂದು ಸ್ಪೂನ್ ಹಾಕಿದ್ದೀನಿ. ಸಾಂಬಾರು ಪುಡಿ ಹಾಕ್ಕೋಬೋದು. ನಾನಿಲ್ಲಿ ಧನಿಯಾ ಪುಡಿ, ಖಾರದ ಪುಡಿ ಉಪಯೋಗಿಸಿದ್ದೀನಿ. ಕೊತ್ತಂಬರಿ ಸ್ವಲ್ಪ, ಒಂದು ಅರ್ಧ ಈರುಳ್ಳಿ ಹಾಕಿ, ನಾವು ಬೇಯಿಸಿರೋ ಕಡಲೆ ಬೀಜನೂ ಬೀನ್ಸ್ ಹಾಕಿ ನುಣ್ಣಗೆ ರುಬ್ಕೋಬೇಕು. ಸಾಂಬಾರು ಜಾಸ್ತಿ ಬೇಕು ಅಂದರೆ ಮಾತ್ರ ಕಡಲೆ ಬೀಜ ಬೀನ್ಸ್ ಹಾಕಿ ರುಬ್ಕೊಳ್ಳಿ, ಇಲ್ಲ ಅಂದರೆ ಕನ ಹಸಿ ಕೊಬ್ಬರಿ ಕೂಡ ಹಾಕ್ಕೊಂಡು ರುಬ್ಕೋಬೋದು. ನಾನು ಯಾವಾಗಲೂ ನಾವು ಬೇಯಿಸಿರೋ ಬೇಳೆನೇ ಹಾಕಿ ನುಣ್ಣಗೆ ರುಬ್ಕೊಳ್ಳೋದು. ಇವಾಗ ನಾವು ಬೇಕಾಗಿರೋ ಅದಕ್ಕೆ ನೀರು ಹಾಕಿ, ಬೇಳೆ ಕುದಿಸಿರೋ ನೀರು ಕೂಡ ಹಾಕಿದ್ದೀನಿ. ಸಾಂಬಾರಿಗೆ ಬೇಕಾದಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದು. ಸಾಂಬಾರು ಒಂದು ಐದು ನಿಮಿಷ ಆದರೂ ಕುದಿಸ್ಕೋಬೇಕು. ಹುಣಸೆ ರಸ ಒಂದು ಚಿಕ್ಕ ಸೈಜ್ ನಿಂಬೆಹಣ್ಣು ಗಾತ್ರದ ಹುಣಸೆ ರಸ ಹಾಕಿದ್ದೀನಿ. ಈ ಸಾಂಬಾರು ಎರಡು ದಿನ ಬೇಕಾದರೂ ಇಡ್ಬೋದು. ಈ ರೆಸಿಪಿ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆದರೆ ನೀವು ಒಮ್ಮೆ ಟ್ರೈ ಮಾಡಿ ಟ್ರೈ ಮಾಡಿ ಕಮೆಂಟಲ್ಲಿ ತಿಳಿಸಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.